ನಮಸ್ಕಾರ ಸ್ನೇಹಿತರೆ, ಈಗ ನಾನು ಕೊಡಲಿರುವ ಮಾಹಿತಿ ನೀವು ಎಲ್ಲೂ ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ. ತನ್ನನ್ನು ತಾನು ದೊಡ್ಡಣ್ಣ, ಏನು ಬೇಕಾದ್ರೂ ಮಾಡಿದ್ರೂ ನಡೆಯುತ್ತೆ ಅನ್ನುವ ಹಮ್ಮು ಬಿಮ್ಮಿನಲ್ಲಿದ್ದ ಅಮೆರಿಕದ ಜಂಘಾಬಲನೆ ಉದುಗಿಸಿರೋದಿದು. ವಿಶ್ವದಲ್ಲಿ ಪ್ರಶ್ನಾತೀತ ನಾಯಕ ಅಂತ ಮೆರಿತಾ ಇತ್ತು ಅಮೆರಿಕ. 1973ಕ್ಕೆ ಕಂಪೇರ್ ಮಾಡ್ಕೊಂಡ್ರೆ ಈಗ ಅಮೆರಿಕ ಮಾಡಿರುವ ಪರ್ಫಾರ್ಮೆನ್ಸ್ ವರ್ಸ್ಟ್ ಅಲ್ಲೇ ವರ್ಸ್ಟ್. ಕಳೆದ 50 ವರ್ಷದ ಇತಿಹಾಸದಲ್ಲೇ ಡಾಲರ್ಗೆ ಇಂತಹ ಹೀನಾಯ ಪರಿಸ್ಥಿತಿ ಬಂದಿರಲಿಲ್ಲ. 10.8% ಡಾಲರ್ ಅಲ್ಲಿ ಕುಸಿತ ಕಂಡಿರೋದು, ದಢಾಲಂತ ಕುಸಿದಿರೋದು. ನಿಜಕ್ಕೂ ಯಾಕೆ ಡಾಲರ್ ಈ ಮಟ್ಟಿಗೆ ಕುಸಿತಾ ಇದೆ ಅಥವಾ ಕುಸಿದು ಬೀಳುವಂತೆ ಮಾಡಲಾಗ್ತಾ ಇದೆಯಾ? ಕಳೆದ 72 ಗಂಟೆಗಳಲ್ಲಿ 5 ಟ್ರಿಲಿಯನ್ ಡಾಲರ್ ಲಾಸ್ ಆಗಿರೋದು ಅಮೆರಿಕಕ್ಕೆ. ನಮ್ಮ ಅರ್ಥವ್ಯವಸ್ಥೆ ಇರೋದು 4.8 ಟ್ರಿಲಿಯನ್ ಡಾಲರು. 72 ಗಂಟೆನಲ್ಲಿ ಅಮೆರಿಕದ 5 ಟ್ರಿಲಿಯನ್ ಡಾಲರ್ ದುಡ್ಡು ಕರ್ಗೋಗ್ಬಿಟ್ಟಿದೆ, ಮುಂಡ ಮೂಸ್ಕೊಂಡೋಗಿರೋದು. ಡಾಲರು ಕೇವಲ 6 ತಿಂಗಳಲ್ಲೇ 10.8% ಬಿದ್ದಿದೆ ಅಂದ್ರೆ ಮುಂಬರುವ ದಿನಗಳಲ್ಲಿ ಏನಾಗಬಹುದು ಯೋಚನೆ ಮಾಡಿ. ಸಮಾಧಿ ಮಾಡಿ ಮುಂದೆ ತಿಥಿ ಕಾರ್ಯ ಶುರುವಾದ್ರೂ ಯಾವುದೇ ಆಶ್ಚರ್ಯ ಇಲ್ಲ. ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬಂದಾಗ್ಲೇ ಪ್ರಪಂಚದಾದ್ಯಂತ ಒಂದು ಸೈರನ್ ಮೊಳಗಿತ್ತು, ಆರ್ಥಿಕ ಸಂಕಷ್ಟ ಬಂದೇ ಬರುತ್ತೆ. ಯಾಕೆಂದ್ರೆ ಈ ವ್ಯಕ್ತಿ ತೆಗೆದುಕೊಂಡ ಹುಚ್ಚು ನಿರ್ಧಾರಗಳು ಹಂಗಿತ್ತು. ಅವರ ನಿರ್ಧಾರಗಳಿಂದ ಡಾಲರ್ ಕರೆನ್ಸಿ ಎಷ್ಟು ವೈಲೇಷನ್ ಫ್ಲಕ್ಚುಯೇಷನ್ ಇತ್ತು ಅಂದ್ರೆ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಯಾರಿಗೂ ಐಡಿಯಾ ಇರ್ಲಿಲ್ಲ. ನಮ್ಮ ರೂಪಾಯಿ ಡಾಲರ್ ಎದುರುಗಡೆ 88, 89 ರೂಪಾಯಿವರೆಗೂ ಕುಸಿದಿತ್ತು. ಈಗ ಮತ್ತೆ ಬ್ಯಾಕ್ ಟು ಪೆವಿಲಿಯನ್ ಅನ್ನುವಂತೆ ಯಥಾಸ್ಥಿತಿಗೆ ಮರಳಿದೆ, 84, 85 ರೂಪಾಯಿ. ಅದಕ್ಕೆ ಕಾರಣ ಕಳೆದ ಕೇವಲ ಆರೇ ಆರು ತಿಂಗಳಲ್ಲಿ ಡಾಲರು 10.8% ಬಿದ್ದಿರೋದು. ಇದನ್ನ ಆರ್ಥಿಕ ವಿಶ್ಲೇಷಕರು beginning of end of the dollar, ಅಂದ್ರೆ ಡಾಲರ್ನ ಯುಗಾಂತ್ಯದ ಆರಂಭ ಅಂತ ವಿಶ್ಲೇಷಣೆ ಮಾಡ್ತಾ ಇದ್ದಾರೆ. 1944ರಲ್ಲಿ ಇದೇ US ಡಾಲರ್ನ ಆಲ್ಟರ್ನೇಟಿವ್ ಕರೆನ್ಸಿಯಾಗಿ ಘೋಷಣೆ ಮಾಡಿದ್ರು. ಆಗ ಇತರೆ ಸ್ಥಳೀಯ ಕರೆನ್ಸಿಗಳಾದ ಪೌಂಡ್, ಯೂರೋಗಳು ಸಹ ಡಾಲರ್ನಷ್ಟೇ ಯಾಕೆ ಅದಕ್ಕಿಂತ ಪ್ರಬಲವಾಗಿದ್ವು. ಆದ್ರೂ ಡಾಲರ್ನೇ ಯೂನಿವರ್ಸಲ್ ಕರೆನ್ಸಿ ಮಾಡಲಾಗಿತ್ತು. ಅಮೆರಿಕ ದೈತ್ಯ ಶಕ್ತಿಯಾಗಿ ಹೊರಹೊಮ್ತು. ಈಗ ಅದೇ ಡಾಲರು ಅಮೆರಿಕದ ಅರ್ಥವ್ಯವಸ್ಥೆಗೆ ಬಗಣಿಗೂಟ ಬಾರಿಸಿದೆ. ಅದು ಕೇವಲ 72 ಗಂಟೆಗಳಲ್ಲಿ 5 ಟ್ರಿಲಿಯನ್ ಡಾಲರ್ ಲಾಸ್ ಮಾಡೋ ಮೂಲಕ. ನನಗೆ ಸರಿಯಾಗಿ ನೆನಪಿಲ್ಲ, 1971, 73 ಇರಬೇಕು. ಆಗಿನ ಅಧ್ಯಕ್ಷರು ತೆಗೆದುಕೊಂಡ ನಿಲುವಿನಿಂದಾಗಿ ಡಾಲರ್ ಬೆಲೆ ಪಾತಾಳಕ್ಕೆ ಕುಸಿದಿತ್ತು. ಆದ್ರೆ ಈಗ 10.8ರಷ್ಟು ಕುಸಿಯುವ ಮೂಲಕ ಹಿಂದಿನ ರೆಕಾರ್ಡ್ನೇ ಪೀಸ್ ಪೀಸ್ ಮಾಡಿದೆ. ಅದು ಯಾರ ಅವಧಿನಲ್ಲಾಗಿರೋದು? ಹುಚ್ಚುತನದ ಟ್ರಂಪ್ ಅವಧಿನಲ್ಲಿ. ಡಾಲರ್ ಮೇಲೆ ಕಾನ್ಫಿಡೆನ್ಸ್ ಇಟ್ಟು ಲೋನ್ ಮಾಡಿದವರಿಗೆ ಸಾಲ ತೀರ್ಸೋದಕ್ಕಾಗ್ತಾ ಇಲ್ಲ. ಮಾರ್ಕೆಟ್ಗಳಲ್ಲಿ ಬಿಲಿಯನ್ ಡಾಲರ್ ಗಟ್ಲೆ ಲಾಸ್ ಆಗ್ತಾ ಇದೆ.
ಹುಚ್ಚಪ್ಪ ಟ್ರಂಪ್ ರ ನಿರ್ಧಾರವೇ ಇದಕ್ಕೆಲ್ಲ ಕಾರಣ. ನೀವೇ ನೋಡಿ, ಯಾವ ದೇಶನೂ ಬಿಡದೆ ಸಣ್ಣದು ದೊಡ್ಡದು, ಅಭಿವೃದ್ಧಿಶೀಲ ಅಭಿವೃದ್ಧಿ ಹೊಂದಿದ್ದು ಒಂದೂ ನೋಡದೆ ಎಲ್ಲರಿಗೂ ತಾರೀಫು, ಎಲ್ಲರಿಗೂ ಟ್ಯಾಕ್ಸ್ ಹಾಕಿದ್ದು. ಆದ್ರೆ ಕೊನೆಗೆ ಮಾಡಿದ್ದೇನು? ಚೈನಾದ ಜೊತೆಗೆ ಮ್ಯಾಚ್ ಫಿಕ್ಸಿಂಗ್ ಮಾಡಿಕೊಂಡಿತ್ತು. ಡೆಡ್ ಲೈನ್ ಕೊಟ್ಟಂಗೆ ಮಾಡೋದು, ಡೆಡ್ ಲೈನ್ ಹತ್ರ ಬರ್ತಿದ್ದಂತೆ ಎಕ್ಸ್ಟೆಂಡ್ ಮಾಡೋದು ಅಥವಾ ಹಿಂಬಾಗಿಲ ಮೂಲಕ ಒಪ್ಪಂದ ಮಾಡಿಕೊಂಡು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡೋದು. ಊಸರವಳ್ಳಿ ಸಹ ಟ್ರಂಪ್ ರೀತಿ ಬೇಗ ಬಣ್ಣ ಬದಲಾಯಿಸೋದಿಕ್ಕೆ ಸಾಧ್ಯನೇ ಇಲ್ಲ. ಈಗ ಆಲ್ರೆಡಿ ಅಮೆರಿಕದ ಬಜೆಟ್ ವಿತ್ತೀಯ ಕೊರತೆನಲ್ಲಿದೆ. ಮುಂಬರುವ ದಿನಗಳಲ್ಲಿ ಮತ್ತೆ 3ರಿಂದ 4% ವಿತ್ತೀಯ ಕೊರತೆ ಇದಕ್ಕೆ ಆಡಾಗತ್ತೆ. ವಿತ್ತೀಯ ಕೊರತೆ ಅಂದ್ರೆ ಸರ್ಕಾರ ತನಗೆ ಬರುವ ಆದಾಯಕ್ಕಿಂತ ಹೆಚ್ಚಿಗೆ ಖರ್ಚು ಮಾಡೋದು. ನಿನಗೆ 1 ರೂಪಾಯಿ ಆದಾಯ ಬರ್ತಾ ಇದ್ರೆ 1.5 2 ರೂಪಾಯಿ ಖರ್ಚು ಮಾಡಿದ್ರೆ ಅದೇ ಪರಿಸ್ಥಿತಿ ಈಗ ಅಮೆರಿಕಕ್ಕಾಗಿರೋದು. ಅಲ್ಲಿಯ ಸರ್ಕಾರ ಮತ್ತು ಟ್ರಂಪ್ ರೇ ಡಾಲರ್ನ ಗುಂಡಿ ತೋಡಿ ಮುಚ್ಚಾಕ್ತಾ ಇದ್ದಾರೆ. ಅಮೆರಿಕದ ಡೆಟ್ ಎಕಾನಮಿ ಅನುಪಾತ 1:1 ಇದೆ ಈಗ ಆಲ್ರೆಡಿ. ಅವ್ರೇನು ನಮ್ದು 30, 35, 40 ಟ್ರಿಲಿಯನ್ ಡಾಲರ್ ಎಕಾನಮಿ ಅಂತ ಹೇಳ್ಕೊಳ್ತಾರೋ ಅಷ್ಟೇ ಸಾಲಾನು ಹೊತ್ಕೊಂಡಿದ್ದಾರೆ. ಯಾವ ಪುರುಷಾರ್ಥಕ್ಕೆ ನೀವು 30, 35 ಟ್ರಿಲಿಯನ್ ಡಾಲರ್ ಎಕಾನಮಿ ಅಂತೀರಾ? ಅಷ್ಟೊಂದು ಸಾಲ ಅಂದ್ರೆ ನಿದ್ದೆನಾದ್ರೂ ಹೆಂಗ್ ಮಾಡ್ತಾರ್ರಿ ಅವರು? ಸಾಲ ಮಾಡಿ ಆದ್ರೂ ತುಪ್ಪ ತಿನ್ನು ಅನ್ನೋ ಹಾಡ್ ಬರ್ದಿರೋದು ಇವ್ರನ್ನ ನೋಡೆ ಅನ್ಸುತ್ತೆ. ಇದು ಇಲ್ಲಿಗೆ ನಿಲ್ತಾ ಇಲ್ಲ, ಇನ್ನೂ ಮುಂದುವರೆದು ಎಕಾನಮಿ ಮತ್ತು ಡೆಟ್ ರೇಷಿಯೋ 1:1.5, ಅಂದ್ರೆ ಅವರ ಅರ್ಥವ್ಯವಸ್ಥೆಯ ಸೈಜು 1% ಇದ್ರೆ ಅವ್ರು ಮಾಡಿರ್ತಕ್ಕಂತ ಸಾಲ 1.5%. ಯಾವ ಎಕಾನಮಿ ಉಳಿಯುತ್ತೆ ನೀವೇ ಹೇಳಿ. ಈ ರೀತಿಯ ಅವ್ಯವಸ್ಥೆ ಕಳೆದ 100 ವರ್ಷದ ಅಮೆರಿಕದ ಎಕಾನಮಿನಲ್ಲಿ ಯಾವತ್ತೂ ಕಂಡಿರ್ಲಿಲ್ವಂತೆ. ಇಲ್ಲಿ ಸ್ಯಾಡ್ ಪಾರ್ಟ್ ಏನಪ್ಪಾ ಅಂದ್ರೆ, ಅಮೆರಿಕ ಮತ್ತು ಟ್ರಂಪ್ ತಾನು ಮುಳುಗೋದಲ್ದೆ ತನ್ನ ಜೊತೆಗೆ ಇತರೆ ದೇಶಗಳನ್ನು ಮುಳುಗಿಸ್ತಾ ಇರೋದು. ಆದ್ರೆ ಕೆಲವೊಂದು ದೇಶಗಳು ಈಗ ಆಲ್ರೆಡಿ ಎಚ್ಚೆತ್ಕೊಂಡಿದಾವೆ. ಈ ಹಿಂದೆ ನಾನೇ ವರದಿ ಮಾಡಿದ್ದೆ, ಹೊರದೇಶಗಳಲ್ಲಿಟ್ಟಂತಹ ಚಿನ್ನವನ್ನ ಒಂದೊಂದೇ ದೇಶಗಳು ತಮ್ಮ ದೇಶಕ್ಕೆ ವಾಪಸ್ ತರಿಸಿಕೊಳ್ತಾ ಇದ್ದಾವೆ ಅಂತ. ಇತ್ತೀಚೆಗೆ ಭಾರತ ಸಹ 214 ಟನ್ ಚಿನ್ನವನ್ನ ಲಂಡನ್ನ ಬ್ಯಾಂಕ್ ಆಫ್ ಇಂಗ್ಲೆಂಡ್ ನಿಂದ ತರಿಸಿಕೊಂಡಿತ್ತು. ಯಾಕಂದ್ರೆ ಡಾಲರ್ ಬೆಲೆ ದಿನದಿಂದ ದಿನಕ್ಕೆ ಕುಸಿತಾ ಇರೋದ್ರಿಂದ ಚಿನ್ನದ ಬೆಲೆ ಹೆಚ್ಚಾಗ್ತಾ ಇದೆ. ಅಮೆರಿಕದಲ್ಲಿ ಇಷ್ಟು ದಿವಸ ಇನ್ವೆಸ್ಟ್ ಮಾಡಿದಂತಹ ಹೂಡಿಕೆದಾರರು ತಮ್ಮ ಹೂಡಿಕೆಯನ್ನು ತೆಗೆದು ಹೊರದೇಶಗಳಲ್ಲಿ ಯೂರೋ ಕರೆನ್ಸಿನಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಯೂರೋ ಕರೆನ್ಸಿಯ ರೇಟು ಈಗ ಆಲ್ರೆಡಿ 12ರಿಂದ 13% ಜಾಸ್ತಿ ಆಗಿದೆ. ಯುರೋಪಿಯನ್ ಶೇರ್ ಮಾರುಕಟ್ಟೆ 15% ರಾತ್ರೋರಾತ್ರಿ ಜಿಗಿದಿದೆ. ಡಾಲರು ಪ್ರಪಂಚದ 50% GDPನ ಕಂಟ್ರೋಲ್ ಮಾಡುತ್ತೆ. ಗ್ಲೋಬಲ್ ಬ್ಯಾಂಕಿಂಗ್ ಅಲ್ಲಿ 80% ಗಿಂತ ಹೆಚ್ಚು ಟ್ರಾನ್ಸಾಕ್ಷನ್ ಡಾಲರ್ ಅಲ್ಲೇ ನಡೆಯುತ್ತೆ. 70% ಇಂಟರ್ನ್ಯಾಷನಲ್ ಬಾಂಡ್ ಗಳನ್ನ ಅಮೆರಿಕ ಕಂಟ್ರೋಲ್ ಮಾಡುತ್ತೆ. ವಿವಿಧ ದೇಶಗಳ ಸೆಂಟ್ರಲ್ ಬ್ಯಾಂಕ್ಗಳು, ಉದಾಹರಣೆಗೆ ನಮ್ಮ ದೇಶದ RBI, ವಿದೇಶಿ ಸಂಗ್ರಹ ಏನ್ ಮಾಡುತ್ತೆ, ಅದರಲ್ಲಿ 50% ಡಾಲರ್ ನಲ್ಲೇ ಇಡೋದು. ಅಂದ್ರೆ ಡಾಲರ್ ಮೇಲೆ ಅಷ್ಟೊಂದು ಭರವಸೆ. ಈಗ ಡಾಲರ್ 10.8% ಕುಸಿದಿರೋದ್ರಿಂದ ಅದರ ಮೇಲಿನ ಭರವಸೆ ಸಹ ಅದೇ ವೇಗದಲ್ಲಿ ಕುಸಿತಾ ಇದೆ.
ಅಮೆರಿಕದ ಒಂದು ಪ್ರತಿಷ್ಠಿತ ಕ್ರೆಡಿಟ್ ರೇಟಿಂಗ್ ಏಜೆನ್ಸಿ ಇದೆ, ಮೂಡೀಸ್ ಅಂತ ಅದ್ರ ಹೆಸರು. ಅವರು ಸಹ ಅಮೆರಿಕದ ಕ್ರೆಡಿಟ್ ರೇಟ್ ನ ಕಡಿಮೆ ಮಾಡಿದ್ದಾರೆ. ಕಳೆದ 100 ವರ್ಷದ ಇತಿಹಾಸದಲ್ಲೇ ಹೀಗೆ ಆಗಿರ್ಲಿಲ್ಲ. ಏನಿದು ಕ್ರೆಡಿಟ್ ರೇಟಿಂಗು ಅಂದ್ರೆ, ಒಬ್ಬ ವ್ಯಕ್ತಿ ಅಥವಾ ಒಂದು ಖಾಸಗಿ ಸಂಸ್ಥೆ ಅಥವಾ ಅದು ಸರ್ಕಾರನೇ ಆಗಿರಬಹುದು, ಅವರೇನು ಸಾಲ ತೆಗೆದುಕೊಂಡಿರ್ತಾರೆ, ಅದನ್ನ ವಾಪಸ್ ತಿರುಗಿಸಿ ಕೊಡುವ ಕೆಪಾಸಿಟಿ ಎಷ್ಟಿದೆ ಅಂದ್ರೆ, ಒಬ್ಬನಿಗೆ ಸಾಲ ಕೊಟ್ಟ ಮೇಲೆ ಆತ ವಾಪಸ್ ಕೊಡಬಹುದಾ, ಆತನ ಮೇಲೆ ವಿಶ್ವಾಸ ಇಡಬಹುದಾ, ಅದನ್ನು ಅಳೆಯುವ ಒಂದು ಮಾಪನ ಇದು ಕ್ರೆಡಿಟ್ ರೇಟಿಂಗ್. ಆ ರೇಟಿಂಗ್ ಅಲ್ಲೇ ಈಗ ಅಮೆರಿಕ ಹಿಂದೆ ಬಿದ್ದಿರೋದು. ಯಾಕಂದ್ರೆ ಅಮೆರಿಕದ ಡಾಲರ್ ಮೇಲೆ ಈಗ ವಿಶ್ವಾಸನೇ ಇಲ್ಲ. ಯಾವಾಗ ಮುಳುಗುತ್ತೋ ಗೊತ್ತಿಲ್ಲ. ಮುಳುಗೋದ್ರ ಜೊತೆಗೆ ನಮ್ಮನ್ನೂ ಸೇರಿಸಿಕೊಂಡು ಮುಳುಗಿ ಬಿಡುತ್ತೆ. ಇದು ಪುಣ್ಯಾತ್ಮ ಟ್ರಂಪ್ ಮಾಡಿಟ್ಟಿರುವ ಅವಾಂತರ. ಇದರಿಂದ ಏನ್ ಗೊತ್ತಾಗುತ್ತೆ ನಮಗೆ? ಡಾಲರ್ ಇನ್ನು ಮುಂದೆ ಸೇಫ್ ಕರೆನ್ಸಿ ಅಲ್ಲ. ಇದು ಈ ಸ್ಟೋರಿಯ ತಿರುಳು. ಹಾಗಾಗಿ ಬ್ರಿಕ್ಸ್ ದೇಶಗಳು ಈಗ ಬ್ರಿಕ್ಸ್ ಪೇಮೆಂಟ್ ಸಿಸ್ಟಮ್ ತರೋದಕ್ಕೆ ಮುಂದಾಗ್ತಾ ಇರೋದು. ನಿಮಗೆ ಈ ಮಾಹಿತಿ ನೋಡಿದ್ರೆ ಆಶ್ಚರ್ಯ ಆಗತ್ತೆ. ಅಮೆರಿಕದ total foreign reserve stock market ಅಲ್ಲಿ, US treasury ಬಿಲ್ಗಳಲ್ಲಿ, US corporate credit ಬಾಂಡ್ಗಳಲ್ಲಿ ಎಷ್ಟಿದೆ ಅನ್ನೋದ್ರ ಒಂದು ಸಣ್ಣ ಮಾಹಿತಿ ಕೊಡ್ತೀನಿ. ಅಮೆರಿಕದ ಸ್ಟಾಕ್ ಮಾರ್ಕೆಟ್ ಅಲ್ಲಿ 18.5 ಟ್ರಿಲಿಯನ್ ಡಾಲರ್ ಹೂಡಿಕೆ ಇರೋದು. US ನ ಟ್ರೆಜರಿ ಬಿಲ್ಗಳಲ್ಲಿ 7.2 ಟ್ರಿಲಿಯನ್ ಡಾಲರ್ ಅಷ್ಟು ಹೂಡಿಕೆ ಇರೋದು. ಅದೇ ಕಾರ್ಪೊರೇಟ್ ಬಾಂಡ್ಗಳಲ್ಲಿ 4.6 ಟ್ರಿಲಿಯನ್ ಡಾಲರ್ ನಷ್ಟು ಹೂಡಿಕೆ ಇರೋದು. ಪರಿಸ್ಥಿತಿ ಹೀಗಿರುವಾಗ ಧಡಾಲಂತ ಡಾಲರ್ 10.8% ನಷ್ಟು ಕುಸಿತು ಅಂದ್ರೆ ಯಾರು ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಮುಂದೆ ಬರ್ತಾರೆ, ನೀವೇ ಹೇಳಿ. ಭಯದಿಂದ ಈಗ ನಾನೇನ್ ಹೇಳ್ದೆ, US stock market, US treasury bills, corporate credit ಬಾಂಡ್ಗಳಲ್ಲಿ ದುಡ್ಡಿಟ್ಟಿದ್ದಾರೆ, ಇದರಲ್ಲಿ 25ರಿಂದ 30% ನಷ್ಟು ಡಾಲರ್ ಅನ್ನ ವಾಪಸ್ ತೆಗೆದ್ರೂ ಸಾಕು, ಅಮೆರಿಕದ ಅರ್ಥವ್ಯವಸ್ಥೆ ಹಳ್ಳ ಹಿಡಿದೋಗುತ್ತೆ, ಮೇಲೇಳದಂತೆ ಪಾತಾಳಕ್ಕೆ ಕುಸಿಯುತ್ತೆ. ನಿಮಗೆ ನೆನಪಿರ್ಬೋದು, ಈ ಹಿಂದೆನೆ ಚೈನಾ ಶಾಕ್ ಕೊಟ್ಟಿತ್ತು ಅಮೆರಿಕಕ್ಕೆ. ಸುಮಾರು 50 ಬಿಲಿಯನ್ ಡಾಲರ್ನಷ್ಟು ಅಮೆರಿಕದ ಬಾಂಡ್ ಅನ್ನ ರಾತ್ರೋರಾತ್ರಿ ಮಾರೋ ಮೂಲಕ. ಅಮೆರಿಕದ ರಿಸರ್ವ್ ಬ್ಯಾಂಕ್ ಈಗ US government ಮೇಲೆ ಒತ್ತಡ ಹಾಕೋದಕ್ಕೆ ಶುರು ಮಾಡಿದೆ. ಪ್ರೆಷರ್ ತಡೆದುಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಇಂಟ್ರೆಸ್ಟ್ ರೇಟ್ ಕಡಿಮೆ ಮಾಡಿ ಅಂತ. ಇಂಟ್ರೆಸ್ಟ್ ರೇಟ್ ಏನಾದ್ರೂ ಕಡಿಮೆ ಮಾಡಿದ್ರೆ ಇನ್ಫ್ಲೇಷನ್ ಜಾಸ್ತಿ ಆಗುತ್ತೆ, ಹಣದುಬ್ಬರ ಜಾಸ್ತಿ ಆಗುತ್ತೆ. ಇದಕ್ಕಂತೂ ಭಾರತ ಆಲ್ರೆಡಿ ಪರ್ಯಾಯ ದಾರಿನ ಕಂಡುಕೊಂಡ್ಬಿಟ್ಟಿದೆ, ಸ್ಥಳೀಯ ಕರೆನ್ಸಿನಲ್ಲೇ ವ್ಯವಹಾರ ಮಾಡಬೇಕು ಅಂತ. ಉದಾಹರಣೆಗೆ ನಾವು ರಷ್ಯಾದಿಂದ ಆಯಿಲ್ ಪರ್ಚೇಸ್ ಮಾಡ್ತಾ ಇದ್ದೀವಿ. ಅದರ ವ್ಯವಹಾರ ರೂಪಾಯಿ ಮತ್ತು ರೂಬೆಲ್ ಸ್ಥಳೀಯ ಕರೆನ್ಸಿನಲ್ಲೇ ಆಗ್ತಾ ಇದೆ. ಮೊನ್ನೆ ಮೋದಿ ಅವರು 5 ದಿವಸಗಳ ವಿದೇಶಿ ಪ್ರವಾಸದಲ್ಲಿದ್ದರಲ್ಲ, ಅಲ್ಲೂ ಸಹ ಟ್ರೇಡ್ ಡೀಲ್ಗಳಾಗಿದ್ದಾವೆ. ಅದು ಸ್ಥಳೀಯ ಕರೆನ್ಸಿನಲ್ಲೇ ಆಗಿರೋದು. ಇದೊಂದೇ ನಮಗೆ ಉಳಿದಿರುವ ಅನ್ಯ ಮಾರ್ಗ. ಇದರಲ್ಲಿ ಅಮೆರಿಕದ್ದು ಸಹ ಒಂದು ಎಚ್ಚರಿಕೆ ಇದೆ. ಯಾವಾಗೆಲ್ಲ ಡಾಲರ್ ಸಂಕಷ್ಟಕ್ಕೆ ಈಡಾಗಿತ್ತೋ ಆಗೆಲ್ಲ ಅಮೆರಿಕ ಪ್ರಪಂಚದ ಮೇಲೆ ಯುದ್ಧ ಸಾರಿದೆ. ಮೂರನೇ ವಿಶ್ವಯುದ್ಧ ಇದೇ ಡಾಲರ್ನಿಂದ ಆದ್ರೂ ಯಾವುದೇ ಆಶ್ಚರ್ಯ ಇಲ್ಲ. ತನ್ನ ಡಾಲರ್ನ ಬಚಾವ್ ಮಾಡ್ಕೊಳ್ಳೋದಿಕ್ಕೆ ಅಮೆರಿಕ ಯಾವ ಮಟ್ಟಕ್ಕೆ ಬೇಕಾದ್ರೂ ಇಳಿಯುತ್ತೆ. ಅದು ಇರಾನ್ ಮತ್ತು ಇಸ್ರೇಲ್ ಯುದ್ಧ ಆಗಿರ್ಬೋದು, ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಆಗಿರ್ಬೋದು, ಇತ್ತೀಚೆಗೆ ಪಾಕಿಸ್ತಾನ ಮತ್ತು ಭಾರತ ಯುದ್ಧನೇ ಆಗಿರ್ಬೋದು. ಸದ್ಯಕ್ಕೆ ಡಾಲರ್ನ ದಬ್ದಬ ಕಡಿಮೆ ಆಗ್ತಾ ಇದೆ. ಒಳ್ಳೆಯ ಮುನ್ಸೂಚನೆನೇ ಇದು. ನಿಮ್ಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.